ನಾನು ಮರ ನಮ್ಮ ಜೀವನಾರ ಹಿಂಗ ಹದಗೆಟ್ಲತ್ತು ನಾವು ನಡ ಒಂದ್ ಕಿವಿ ಒಂದ್ ಕೆಲ್ಸ ಅಲ್ಲ. ಯಾರಿಗ್ ಹೇಳಿದ್ರ ಯಾನ್ ತಿಳಿಯಂಗಿಲ್ಲ, ಅವ್ರ ಹೇಳಿದ್ರ ನಮಗ್ ತಿಳಿಯಂಗಿಲ್ಲ. ಏನ್ ಮಾಡ್ಬೇಕು ಅನ್ನೋದೇ ತಿಳಿಯಲ್ದ ಹೋದ್ರ ಮಷಿನ್ ಒಂದ್ ಕಳ್ದದ ತುಳಿಬೇಕು. ಮಷಿನ್ ತಗೋಬೇಕಂದ್ರ ನಾವ್ ಅದು ದಗದ ಬಗಸಿನ ಹತ್ತಲ್ಲ, ಯಾರು ರೊಕ್ಕ ಇಲ್ಲ ರೂಪಾಯಿ ಇಲ್ಲ. ಯಾವ್ರ ಬಂದಂದ್ರ ಹೊಯ್ಕೊಳ್ದೆ ಅದ ಅವ್ನ್.
ಆಹಾ, ಏನು ಸುಖ ಅಪ್ಪ, ಇಂತ ಸುಖ ಎಲ್ಲಿ ಸಿಗಲ್ಲ ಅಪ್ಪ. ಸಂಡ ಸರಿ ಪದ್ಧತಿ ಆಯ್ತು, ನೀರ್ ಇದಿತ್ಲ ಏನಿಲ್ಲ, ಪೈಖಾನೆ ತುಂಬ ಐತು. ಇನ್ನ ಬಂದ್ ಕೂತಾರ ಹೆಸರು ಮೇಲೆ ಹೊಯ್ಕೋಬೇಕು.
ಒಗ್ಗ ಬಂದ್ ನೋಡ ಐಗೊಳ್ ಮುಲ್ಲ ಬಂದೇ ಬಿಟ್ಟೆ. ನೀವು ಏನ್ ಹೇಳ್ತಾನೋ ತಿಳಿದಿಲ್ಲ ನಮ್ಮ.
ಯಪ್ಪ, ಗೌಡ್ರ ಗೈಬ ಬಿಡ್ಲೆ ಕೂತಾನಲ್ಲಪ್ಪ. ನನ್ ಮುಂದೆ ಯಾನ್ ಹೊಯ್ಕೊಂಡ್ರೆ ಕಳ್ಸಲ್ಲ, ಮೊದ್ಲೇ ಕೂಡ್ಸ್ಲಿ ಮಗ ನಾವ. ನೋಡೋ ನಡಿ, ಅವ ಯಾನ್ ಮಾತಾಡ್ಸ ಮಾತಾಡ್ತಿಲ್ಲ.
ಏ ಬಾರೋ ಸ್ವಾಮಿಗಳ ಮಲ್ಲ ಬಾ,
ಬಂದು ಗೌಡ್ರ ಗೈಬಿ
ನೋಡ್ಕೊಂಡ್ರು
ಯಾವ ಕುಂಡ್ರದಪ್ಪ.
ಮತ್ತ ಯಾನ್ಲೋ ಯಾನ್ ಎಲ್ಲಿ ಹೋಗಿದಿ?
ಏನಿಲ್ಲಪ್ಪ, ಎಲ್ಲೇ ಬಾತ್ರೂಮ್ ಬಂದಿದ.
ಏ ನೀರ್ ಇದ್ದಿತ್ಲೋ ಅದ್ರಾಗ ಹಂಗೆ ಕೂತ್ ಬಂದೆ ಯಾನು?
ಯಾರ್ಯಾರು ನೀರ್ಲತ್ತ?
ಹುಚ್ಚ ಬಂದಿದಿ ನನಗ ಅನಸ್ತು ಸಂಡಾಸ್ಗೆ ಹೋಗಿದೆ ಅಂತ ಅನಸ್ತು.
ಹ್ಮ್, ಅದ ಹುಚ್ಚ ಹೋಗಿದ.
ಹೋಲ್ ಬಿಡು, ಹ್ಯಾಂಗೋ ನಮ್ ಜೀವನಾರ ಹೆಂಗಾಯ್ತು, ದಂಧ ಇಲ್ಲ ಬಗಸಿಲ್ಲ, ಏನ್ ಮಾಡ್ತಿ ಯಾನು? ಅವ್ನ ಅವ್ನ ಪ್ಯಾಂಟ್ ಹರದ ಅನ್ನೋರ್ದಾಗ ಹಂಗೆ ಹರಿತದ, ಹಂಗೆ ಅನ್ರು ಹರದ ಅನ್ನೋರು ಹಂಡ್ರೊಡ್ತು ಹರಿತದ. ಎಲ್ಲ ಒಮ್ಮೆ ತಗೋಬೇಕಂದ್ರ ನಮದ ಮುಕ್ಕಳ ಹರ್ದ ಹನ್ನೆರಡ್ ಆತದ.
ಖರೆ ಹೋಗಬಿ, ನಿನ್ ಮುಂದ್ ನಿಂತ್ ಹೊಯ್ಕೊಂಡ್ರೆ ಯಾನು ಕೆಲ್ಸ.
ಖರೆ ಓ, ನಾನು ಅದೇ ಅಲ್ಲತ್ತಿ ಇರು ಬಾಳ ಕಡ್ಲತ್ತಾವ ನಡಿಯ ಕಡೆ. ನೀ ಅಂದದ ಬರೋಬರ ಇರು ಬಾಳ ಕಡ್ಲತ್ತಾವ.
ನಾನು ನಾನ್ ಬ್ಯಾರೆನ ಮಾತಾಡಿದ, ಇವನ್ ಬ್ಯಾರೆನ ಮಾತಾಡ್ಲತ್ತಾನಲ್ಲ ಆ ಕಡೆಲೋ.
ಕಡೆ ಎಲ್ರು ಕೊಂಡು ನಡಿ, ಇರು ಕಡ್ಲತ್ತಾವ, ನೀನೇ ಅಂದಲ್ಲ ಎದ್ ನಡಿಯತ್ತಂದು.
ಎಲ್ಲಿ ಇವ್ನು ಯಾನು ಇವ ಏನಂತ ತಂದಿಲ್ಲ ಐತ್ರ ಕೂಡ ಯಾನ್ ಮಾತಾಡೋದು ನಾವು ನಡೀತು ಮುಂದೆ ನಿಂತ್ ಹೊಯ್ಕೊಂಡ್ರೆ ಕೆಲ್ಸ.
ಏ ಖರೆ ಓ, ನಾನು ಅದೇ ಅಲ್ಲತ್ತೀನಿ. ಮಳಿ ಆಗ್ಯದ ನಿನ್ನೆ, ರಾಡ್ ಬಾಳ ಆಗ್ಯದ, ಸುಮ್ ನಿತ್ಯ ಮಾತಾಡ್ ನೋಡು ಎಲ್ ಕುಂಡಿರ್ತಿ.
ಆ ಇನ್ ಹೊಯ್ಕೋ ನೋ ನಿನ್ ಮುಂದ.
ಏ ಯಾಕೆ ಹೊಯ್ಕೊಳತ್ತು, ಏನಾಗ್ಯದ ಕಿವಿ ಕೆಲ್ಸ?
ನಾ ಅನ್ಲತ್ತಿ, ನೀ ಅನ್ಲತ್ತಿದ್ಯೋ.
ಏ ಅಟ್ಯಾಕೆ ವಿಚಾರ ಮಾಡ್ಲತ್ತಿ? ನಾವ್ ನಾ ದವಾಖಾನ್ ತೋರ್ಸ್ತೀನಿ ಕಿವಿ ಕೆಲಸ ಅಂದ್ರ ಆಪರೇಷನ್ ಮಾಡ್ಸ್ಕೊಂಡ್ ಬರ್ತೀನಿ ತೋ, ಅಟ್ಯಾಕ್ ಅಂಜಲತ್ತಿದಿ.
ಹೊಯ್ಕೋರಪ್ಪ ಹೊಯ್ಕೋರ್, ಗೋಳ ಗೋಳದೋಪ್ಪ, ಕುಂಡ್ರು ಕುಂಡ್ರು ಇಲ್ಲೇ ಕುಂಡ್ರು ಕುಂಡ್ರು.
ರಾಡ್ ಆಗ್ಯದ ಅಂತ ಹೇಳತ್ತೀನಿ ಮತ್ ನಿನಗ. ನಿನ್ ಯಾನು ಟೆನ್ಷನ್ ಮಾಡ್ಕೋಬೇಡ, ನಿನ್ ಕಿವಿ ಹರದ ನಿನ್ ಪದ್ರ ಎಲ್ಲಾ ಹರದ್ರು ನಾವ್ ನಾ ನನ್ನ ಕಿವಿ ಕೊಟ್ ನಿನ್ ರಿಪೇರ್ ಮಾಡ್ಸ್ಕೊಂಡ್ ಬರ್ತಾ.
ನಿನ್ನೂನೇ ಮಾಡ್ಕೋರೋ ಶಿವ, ನನ್ನ ಯಾಕೆ ಮಾಡ್ತಿ, ನಿನ್ನೂನೇ ಮಾಡ್ಕೋ.
ನನ್ನನ್ನೇ ಕುಡ್ತಾ ಅಲ್ಲತ್ತಿದ ನಿನ್ ಕಿವಿ.
ಗೋಳದು ಸರಿ ಹೋ, ನಾ ಕಡೆಯಲ್ಲೇ ಹೋದ್ ಸರಿ.
ಏ ಬ್ಯಾಡ, ಆತ್ಮಹತ್ಯೆ ಮಾಡ್ಕೋಬೇಡ. ನಾ ಮಾಡಿಸ್ತೀನಿ, ರಿಪೇರ್ ಮಾಡಿಸ್ತೀನಿ ಆಯ್ತಲ್ಲ. ನಿಮ್ಮ ಅವ್ವ ಅಪ್ಪ ನಿನ್ ಒಂದ್ ರೂಪಾಯಿ ಕುಡುದ್ ಬೇಡ, ಯಾಕೆ ಕುರ್ಲಾಕೋತ್ ಸುಮ್ಮೆ?
ಚಪ್ಪಲ ತಾ ಚಪ್ಪಲ್ ಹೊಡಿತೀನಿ ನಿನಗ, ಹೇಳ್ತೀನಿ ನಿನಗ.
ಏ ಏನು ಚಪ್ಪಲ್ ಎದ್ ಕೊಡ್ಕೋತಿ? ನಾ ಮಾಡ್ತೀನಿ ಅಂತ ಹೇಳತ್ತೀನಿ ನಿನಗೆಲ್ಲ.
ಓ ಇವ್ನ ಕೂಡ ಯಾನ್ ಹೊಯ್ಕೊಳ್ಳೋದು ಅಪ್ಪ, ಇನ್ ಎಷ್ಟ್ ಹೇಳಿದ್ರು ಮತ್ತ ಉಲ್ಟಾನೆ ಮಾತಾಡ್ತಾನಲ್ಲ ಓ ಶಿವ ಇವ.
ಏ ಬ್ಯಾಡ್ ಬಿಡು, ನಿನಗ ಅದ್ರ ಕಿವ್ಯಾನ ಒಂದ್ ಮೆಷಿನ್ ಕೊಂಡಸ್ ಕೊಡ್ತೀನಿ ನಡಿ, ಮೆಷಿನ್ ಹಾಕೋಕತಿ.
ಏ ನಿನ್ನೂ ಬಾದಾಗೆ ಓ, ನನ್ನ ಯಾಕೆ ಹೇಳ್ತೀನಿ?
ಅದೇ ಓ ನನ್ನ ನನ್ನಂತದೇ ಮೆಷಿನ್ ಕೊಂಡು ಕೊಡ್ತಾನೆ ನಿನಗ, ನಡಿ ರಿಪೇರ್ ಮಾಡ್ಸ್ಕೊಂಡ್ ಬರ್ತಾನೆ ನಡಿ ದವಾಖಾನೆ ನಡಿ.
ಏ ಯಾರ್ ನಾ ಕುಡಿದ ನೀ ಕುಡಿದಿ?
ನಡಿ ಮೊದಲು ನಡಿ ನೀ ದವಾಖಾನ.
ಎಲ್ಲಿ ಕರ್ಕೊಂಡು ಹೊಂಟಿ ಕೋಡ?
ಗೆದಡಿಯ ನಿನಗೆಲ್ಲ ಹೇಳ್ಬೇಕಂದಿದ್ ಖರೆ, ನೀ ಯಾರೇ ಗೆದಡಿದ್ದಿ. ಒಂದ್ ಹುಡುಗಿಗೆ ಸಟ್ ಮಾಡಿದ್ವು, ಭಾರಿ ಹುಡುಗಿ.
ತೋ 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 ತೋ.
ನಿನಗ ಕಣ್ಣ ಕಾಣಿಸಲ್ಲ ನಿನ ಹುಡುಗಿಯರ್ ಹೆಂಗ್ ನೋಡಿದ?
ಅಲ್ಲಾ ಗೆದಡ್ಯಾ, ಕಣ್ ಹೆಂಗ್ ಕಾಣಿಸಲತ್ತಿ ನನಗ? ಗಾಗಲ್ ಹಾಕೊಂಡಿರತ್ತೆ ಕಣ್ ಕಾಣಿಸಲತ್ ಮಾಡಿದೀನಿ ನೋಡ ಹೆಂಗವ. ನಾವನ ಕಣ್ ಹಿಂಗ ಹೊಡದ್ರ ನೆದ್ರ ಹೊಡದ್ರ ಹತ್ತು ಕಿಲೋಮೀಟರ್ ಮುಂದಿನ ಕಾಣಿಸ್ತ ನನಗ. ಸುಮ್ಮನೆ ನೀರ್ಲೆ ಅಂತೇಳಿ ಗಾಗಲ್ ಹಾಕೊಂಡಿನಿ.
ನಿನಗ ಕಾಣಿಸ್ತೈತೆ ಅಂದ್ರ ನನ್ ನಾಗ ನಿನ್ನ ಜೋಡ ಬರ್ತಿದ್ದೋ ನಿನ ಕೂಸ್ ತುಳಿದ.
ಸೋಮ ದೋಸ್ತ್ ಇದ್ದಿ, ಸಂಗಟ ಕರ್ಕೊಂಡ್ ಬಂದಿದ. ನಾನ್ ಸ್ಟೋರಿ ಎಲ್ಲ ಹೇಳೋಕಾಲ ಕರ್ಕೊಂಡ್ ಬಂದಿದ್. ಹಿಂಗ್ ಬೈದ್ರ ಹೆಂಗ್ ಒಲೇನಿ?
ಕಣ್ಣ ಕಾಣಿಸಲ್ಲ ನಿನಗ.
ಕಾಣಿಸ್ತಾವ.
ಕಾಣಿಸ್ತಾವ ಕಾಣಿಸ್ತಾವ ಹೊಡ್ಡಿ.
ಗೆದ್ರ್ಯಾ, ನಮ್ ಹುಡುಗಿದ್ ಬಾಳ ದೊಡ್ಡದದು.
ಏ ಯಾರ ಮಾತಾಡ್ಲತ್ತಿದ? ದೊಡ್ಡ ಏನದು?
ಏ ಯಾನ್ ಮಾತಾಡ್ಲತ್ತೀನಿ? ಮನಸ್ಸು ಮನಸ್ಸು ದೊಡ್ಡದದು ಆಕಿದು. ಯಾರ ತಪ್ಪ ತಿಕ್ಕೋತಲ್ ನೀ?
ಏ ಸಾವ ಕಣ ಆಕೆ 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 ಮನಸ್ಸಲ್ಲಿ ನೋಡಿದಿ, ಆಕಿನೇ ನಿನಗ ಕಾಣಿಸಲ್ಲ. ಲವ್ ಮಾಡ್ತಾನಂತೆ ಅವ ಸೊಮ್ಮಕೊಂಡ್ರ.
ಏ ಗೆದರ್ಯಾ, ಕಣ್ ಕಾಣ್ಸಲತ್ ಮಾಡಿದೆ ನೀ? ಅಕ್ಕಿ ಚಲೋ ಮನ್ಸ ನೋಡ್ ಲವ್ ಮಾಡಿನ. ಬಾಳ ಚಲೋ ಅಳು ಅಕ್ಕಿ, ಬಾಳ ಅಂದ್ರ ಬಾಳ ಚಲೋ.
ತೋ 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 ಎಲ್ಲಾರು ಮನ ತಲೋದ ಇರುತ್ತದ. ನಿನ್ನ ನಿನ್ನ ಕಾಣಿಸಲ್ಲೋ. ನೀ ಯಾರು ಯಾ ನೋಡಿದೆವು? ಏನ ಮುದುಕಿಗೆ ನೋಡಿದೆವು, ಆಂಟಿಗೆ ನೋಡಿದೆವು, ಯಾರು ನೋಡಿ ಮಾಡಿದೆವು, ಯಾರು ಗೊತ್ತು?
ಗೆದರ್ಯಾ, ಯಾರ ಮಾತಾಡ್ಬೇಡ, ಹಂಗಿಲ್ಲೋ. ಇಲ್ಲಿದಿಂದ ಕನೆಕ್ಷನ್ ಆಗ್ಯದ, ಇಲ್ಲಿದಿಂದ.
ಏ ಈಗಿನ ಜನರಾಗ ಒಂದು ಹುಡುಗಿಯರ ಚಲೋ ಇರಲ್ಲ ಮನಸ. ಮತ್ತೆ ಆಯ್ ಮಾಡಿದೀನಿ ಮಾಡಿದೀನಿ ನನಗ್ ಗೊತ್ತಾಯ್ತು.
ಏ ಗೆದರ್ಯಾ, ಯಾರೇ ಮಾತಾಡ್ತಲ್ಲ ನೀ? ಮಾತಾಡೋದು ನನ್ಗ್ ತಿಳಿಯಲ್ಲ ಏನಿಲ್ಲ. ಹೊಯ್ಕೋ ತಾಯಿ ಮುದುಕಿ ಚಲೋ ಹುಡುಗಿಗಳು ತಿಂಡಿಲ್ಯಾಳ. ನಿನ್ ಏನ್ ಗೊತ್ತದ? ನಡಿ ಹೋಗುನು. ಅಲ್ಲಿ ಗೌಡ್ರ ಗೈಬಿ ಕೂತಾನ. ನಮ್ ಹುಡುಗಿದ ಬದ್ದಲ್ಲ ಜರ ಚರ್ಚೆ ಮಾಡೋನು ನೋಡು ನಡಿ.
ನಿನಗ ಅವರೇ ಬಗೆಹರ್ತಾರ. ನಿನ್ನ ನಡೆ ನೀನು
ನಡಿ.
ತೇದ ನದಿಯೋ ಏಯ್.
ಹಾ ಹಾ.
ತೇದ ನದಿಯಲ್ಲ.
ಹಾ ಗೆದಲ.
ಹೇಳ.
ಅಲ್ಲಿ ದೋಸ್ತರ ಮುಂದ್ ಹೋಗೋಣ, ನನಗ ಅಸಹ್ಯ ಮಾಡ್ಬೇಡ, ಎಲ್ಲಿ ತಿರ್ಗಾಡ್ ಬಿಡ್ಬೇಡ.
ಹ್ಮ್ ಹ್ಮ್
ನೀ ನನ್ ಸಂಗಟ್ಟಿರು. ಮತ್ ಇವ್ ಬಾಳ ಪೂರಾ ಕಣ್ ಹೊಯ್ಯವ ತಿಕ್ಕೋತಾರ ಅವ್ರು.
ಹ್ಮ್ ಹ್ಮ್
ನಾನು ಇನ್ ಹೋಗ ಮುಂದ್ ನೈಂಟಿ ಮಾಲಿ ಹೇಳ್ತ.
ಇದು ಇದು ಬೇಕಲ್ಲ ದೋತ.
ಹೊಯ್ಕೋರಪ್ಪ, ಯಾನ್ ಹೊಯ್ಕೋತದ ನಡಿ.
ನಮಗ ಫುಲ್ ಖುಷಿ ಆಗ್ಬಿಡ್ದೆ ಈಗ ನೋಡ. ತಿಂಡಿಲೆಲ್ಲ ಕರ್ಕೊಂಡ್ ಹೋಗ್ತೇನೆ ನಿನಗ.
ಗೆದರ್ಯಾ, ಎಲ್ರಿ ಸೀದಾ ಕರ್ಕೊಂಡ್ ಹೋಗು, ಎಲ್ರಿ ಹೈಸಿ ನನಗ.
ತಿದನ ಕರ್ಕೊಂಡ್ ಹೋಗ್ತದೋ ದೂತ. ನದಿ ತಿದ ಬಾ ತಿದ ತಿದ.
ಹಾ.
ಗೆದ್ರ್ಯಾ?
ಬಿದ್ದಿ.
ಎಲ್ಲಿದ್ದಿ?
ಇಲ್ಲಿ ಇಲ್ಲೇದು. ಏಯ್, ನಿನ್ನ ಇದು ಕೂದ ಮಾದೇವನ.
ಯಾನ್ ಬಡಿತ್ ನನಗ?
ಎಲ್ಲೋ ಎಲ್ಲೋ ಯಾನು ಬಂದಿದ್ದಿಲ್ಲ ಬಾ.
ಎಂತ ನಾಲಾಯ್ಕಿದ್ದು ನಾವು.
ಗೇಟಿಗೆ ಹೈತದೋ ಇದು ಯಾನಿದು? ಬಾ ತಿದ ಬಾ ತಿದ.
ಹ್ಯಾಂಗ ಹೋಗುದು?
ತಿದ ಹಿಂಗ ಬಾ ನಾವ್ ಹೋಯ್ತಾ.
ಹಾ.
ಇದು ಇದೆ ಅದ ಅಗ್ದೆ ಅಗ್ದೆ ಬಾಗ್ಲಲ್ಲ ನಮ್ ತಮಗಿ ತಮಗಿದು.
ಹಾ.
ಇದು ಅತ್ತೆ ಬ- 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 ಬಳ್ಕೊಂಡ್ ಹೋಗುದು.
ಹಿಂಗ್ ಹಿಂಗ್ ಬರ್ಲಿ?
ಹಾ.
ಬೋಳಿಕೆ ಅದ ಇಲ್ಲಿ.
ಹಾ, ಹೊಲ ಏ, ಹೊಲ ಹೊಲ ಹೊಲ.
ಹಾ.
ಬಾ ತಮ್ಮ ಬಾ.
ಹಾ.
ನಡಿ.
ನಡಿ ಇಲ್ಲಿ ಇಲ್ಲಿ ಕುಂದ್ರು ಮೊದಲ, ಇಲ್ಲಿ ಕುಂಡ್ರು, ವಿಚಾರ ಮಾಡೋನ್ ಮೊದಲ. ಏನ್ ರೊಕ್ಕಿಂದ ವ್ಯವಸ್ಥೆ ಮಾಡೋನು ಮಾಡಿ ನಿನಗ್ ಒಟ್ಟ ಆಪರೇಷನ್ ಮಾಡ್ಸ್ಕೊಂಡ್ ಬರ್ತಾ. ಒಟ್ಟೆ ಕಾಳಜಿ ಮಾಡ್ಕೋಕ್ ಹೋಗ್ಬೇಡ, ಜೀವಕ್ಕೆ ಏನ್ರ ದೋಖ ಮಾಡ್ಕೋಕ್ ಹೋಗ್ಬೇಡ.
ನಿನ್ ಕೂಡ ಗೋಳದು ನಿಂದ ನೀ ನೋಡ್ಕೊರು, ನಂದೇನ್ ಹೇಳ್ತಿ? ನನ್ನ ಎಲ್ಲ ಕರೆಕ್ಟ್ ಅದಾವು. ನಿನ್ನ ಬ್ಯಾಟ್ ಸ್ಪೀಕರ್ ಔಟ್ ಆಗ್ಯಾವ, ನೀ ಯಾನ್ ಹೇಳಕತ್ತಿದ್ಯಾ?
ಏ ನಿನ್ನ ಕಿವಿ ಎರಡು ಕ್ಯಾಡು ಹಾಕಿಸ್ತ, ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ ನೀ.
ಗೋಳದು ನಿನ್ ಕೂಡ.
ಇವ್ರಿಬ್ರು ಬಂದ್ರ.
ಕೊಡ.
ಹಾ.
ನಡೆ ಹೋಗೋ ನಡಿ. ಇವ್ರೇ ಏನ್ ದೋತದ ಇದು?
ಎಲ್ಲಾರ?
ಇವ್ ಕೂತದ ಕೂತದ ಇವ್ರೇ.
ಹಾ, ಬಹುತೇ ಅವ್ರ ಇದ್ರಬೇಕು ನಡಿ.
ಕೂತ ನಿನಗೆ ಹೆಂಗ್ ಕಾತದ ಕಣ?
ಇಲ್ಲ, ಇಲ್ಲೇ ಕಟ್ಟಿ ಕೊಂಡಿರ್ತಾರಲ್ಲ ಅವ್ರು, ಹಿಂಗಾಗಿ.
ಕೂತ ನಿನ್ ತಂಗತ್ ನನ್ ಕೂದಿ ನನ್ನ ನಮ್ಮ ಮನ್ಯಾಗ ಬೈತದಪ್ಪ. ಏನ್ ಯಾನ್ ನೀ ಮಾತಿ ಯಾನ್ ಒಂದು ತಿಳಿಯಲ್ಲ ನಿಂದು.
ಮನ್ಯಾಗ ಬೈತಾರ ನಿನಗ?
ನಿನ್ ಕು- ನೀ ಯಾಂದ ಮಾದಿ ಅಂದ ಯಾನ್ ಮಾಡೋದು?
ನಿನಗ ಏನ್ ಮಾಡ್ಲಿ? ನಿನಗ ಒಯ್ದಲ್ಲಿ ಏನ್ ಇದು ಇದು ಮಾಡ್ತಾ?
ಸರಿ ತಗೊಳಪ್ಪ, ನೀ ಬಾ ಒಂದು ಕಾಮಿಡಿ ಮಾಡ್ತೀನಿ.
ಇಲ್ಲ ಇಲ್ಲ, ನಡಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಬಾರೋ. ಏ ಬರ್ರಿ ಬರ್ರಿ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ.
ಏ ನಮಸ್ಕಾರ ನಮಸ್ಕಾರ ಕುಂಡ್ರ ಕುಂಡ್ರಿ.
ನಮಸ್ಕಾರ. ಈ ಕಡೆ ಈ ಕಡೆ. ಏ ಬಾದ ಕುಂದ ಬಾ. ಏ ಈ ಕಡೆ ಕುಂದ ಏ.
ಎಲ್ಲಿ?
ಈ ಕಡೆ ಕುಂದ ಈ ಕಡೆ. ಹಾ ಹಾ ಪರಮಾತ್ಮ.
ಗೆದ್ರಿ ಇದ್ ಏನ್ ಹತ್ಲದ ಕಟ್ಟಿ ಗಿಟ್ಟಿ ಹಾಕೊಂಡ್ ಬಂದೆ ಏನು?
ಇಲ್ಲ ಕ- ಕತ್ತಿಗಿಲ್ಲ. ನೀನ ಈ ಕಡೆ ಕುಂದದ ಎಲ್ಲೇ ಕುಂದಿತ್ತಲ್ಲ ನೀನು?
ಏ ಆ ಕಡೆ ಕುಂಡ್ರು ಮರ.
ಆ ಪರಮಾತ್ಮ.
ನನಗರ ಸಮಾಧಾನ ಆಗಲ್ದು. ಒಟ್ಟ ಇವನಿಗೆ ಎರಡು ಕಣ್ಣ, ಇವನಿಗೆ ಎರಡು ಕಿವಿ. ಯಾನ್ ಯಾಕೆ ಮಾಡ್ಲಕ್ಕ ಹಾಕಿ ಅವ್ರ ಆಪರೇಷನ್ ಮಾಡ್ಸ್ಕೊಂಡ್ ತಾನು ಬಿಡ್ಬೇಕ ನಾನು.
ಏ ನಿನ್ ಯಾನ್ ಹೇಳು, ನನ್ನ ಕಿವಿ ಹೋಗಿರು, ನಿನ್ನೂ ನಿನ್ನೂ ಹೋಗ್ಯಾವ.
ನೋಡವ ಮತ್ತ ಅದೇ ಆತನ ಹೇಳಿನಿ, ಈಗ ಆಪರೇಷನ್ ಮಾಡಿಸ್ತೀನಿ ಅಂತ ಹೇಳಿನಿ, ಮತ್ ಕಿವಿ ಹೋಗ್ಯಾವ. ಅದೇ ಹೊಯ್ಕೋತಾನವ.
ಏ ಗದಡ, ನೀ ಏನ್ ಹೇಳು, ನೀ ಹೇಳ್ತೀರಂಗ ಹೇಳು.
ಏ ನಾ ಎಲ್ಲ ಹೇಳ್ದದು ತುಂಬದ ಕುಂದದಲ್ಲ ನೀ.
ನಿನ್ ದೋಸ್ತ ನೀ ಹೇಳು ದೋಸ್ತ, ಹಿಂಗ್ಯಾಕ್ ಮಾತಾಡಕತ್ತಿದಿ?
ಏ, ಎಲ್ಲ ಹೇಳ್ತಾನ ಅವನೊಂದದ ಬಾ ದೊಡ್ಡ ತಮಟೆದ ಒಂದು.
ಏ ಸ್ವಾಮಿಗಳು ಮುಲ್ಲ, ಅವ್ ಮೊದಲೇ ಕಿವುಡನು ಮಷಿನ್ ಐತ್ ತಂದಾನಿಲ್ ನೋಡು, ನಿನ್ ನಿನಗೂ ತಲೆ.
ಯಪ್ಪ ಯಾಪ ಅಡ್ಮಟ್ ಹಟ್ಟನು ಅವ್ನು. ಯಾನ್ ಹೇಳುದು, ಯಾನ್ ಹೇಳಿದ್ರು ಉಲ್ಟಾ ನನಗೆ ಹೇಳ್ತಾನವ. ನಾ ಅವನ ಕಿವಿ ಹೋಗ್ಯಾವ ಅಂದ್ರ ನನ್ನ ಕಿವಿ ಹೋಗ್ಯಾನ ಅಂತ ಹೇಳ್ತಾನ ಅವ್ನು. ಯಾನ್ ಹೇಳುದಿನ
ಕೇಳ್ಸೋಣ ಇಡ್ತಾನ ಕೇಳ್ಸೋಣ ಯಾನು ಅಪ್ಪ.
ತೋ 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 ತಿವ ತಿವ.
ಗೋಳದು ನೀ ನನಕ ನೋಡಿ ಮಾತಾಡು ಶಿವ, ನೀ ಆ ಕಡೆ ನೋಡ್ಲಕತ್ತಿದಿ.
ಇಲ್ಲೇ ಇದೆ ಅಲ್ಲಿ.
ಏ ಯಾನ್ ಹೇಳು ಅವ್ನಿಗೆ ಹೇಳು ಒಂದ್ ಯಾನ್ ಹೇಳು ಗೆದಡ.
ಏ ನೀ ಹೊದೆ ಬರ ಹೊದೆ ನೀ ಹೊತ್ತ ಮಾತಾ ಬದ ನೀ ಹೆತ್ತ ನನಗ.
ಏ ನಾನು ನಾನು
ಏ ನೀವು ಬಾಯಿ ತರದ್ ಮಾತಾಡ್ರ, ಅವಾಜ್ ತೆಗದ್ ಮಾತಾಡ್ರ ನನಗ್ ನೀವು ಮ್ಯೂಟ್ ಮಾಡಿ ಮಾತಾಡ್ರ ನನಗ್ ತಿಳಿಯಂಗಿಲ್ಲ.
ಏ ಎಲ್ಲಿ ಏನ್ ಜಗಳ ಆಡತ್ತೀರೋ?
ನೀವು ಬಾಯಿ ತರ ಅವಾಜ್ ಅವಾಜ್ ತೆಗದ್ ಮಾತಾಡ್ರಲ್ಲ.
ಇವತ್ತಿವತ್ತ ಅಂಕದ ತರ ಪರಮೇಶ್ವರ ಎಲ್ಲಿಗೆ ಹೋದಲಿ, ಯಾರ ಮುಂದೆ ಹೇಳಲಿ? ಎಲ್ಲ ಇದನ್ನು ಕಿವುದೆ, ಇದನ್ನು ಕೂದ, ಎಲ್ಲದೂ ಕೂದಿ ಎಲ್ಲಾನೇ ಕೂದ್ಬಿಟ್ಟಿದೇವಲ್ಲಿ.
ಯಪ್ಪ, ಯಾನು ಕುಡ್ಡ ಗದಡ ಕಿವುಡ ಇವೆಲ್ಲೂ ಗಂಟು ಬಿದ್ದು ಶಿವನ ಹೋತೀನಿ ಹೊಯ್ಕೋತ್ ಹೋರ್ನಿ ಇಲ್ಲೇ ಕುಂದ್ರ.
ಏ ಬಾದಲ್ಲ, ಏ ಬಾ ಬಾದ್ಲೆ, ಏ ಬಾದಲ್ಲ.
ಏಯ್ ನಿನ್ಗ್ ಹೋಯ್ತು ದವಾಖಾನಿಗೆ.
ಏ ಸ್ವಾಮಿಗಳ ಮುಲ್ಲ ಹೋಗ್ಬೇಡ ಬಾರೋ, ಹೋಗ್ಬೇಡ ಬಾ.
ಏ ನೀ ಕುಡ್ಡ ನೀರ್ ಏನು ನಿನ್ನ ಆ ಕಡೆ ಹೊಂಟನವ ಈ ಕಡೆ ಒದರ್ಲತ್ತಿ ಅವನಿಗೆ.
ಮತ್ ಈ ಕಡೆ ಹೋದ್ರಲ್ಲ, ಈ ಕಡೆ ಹೋಯಲ್ಲ.
ಓ ನಾವ್ನು ವೈಕಿಸಂದ್ರ ಹೆಚ್ಚಿಂದ ಆಯ್ತ ಅವ ಕಿವುಡ ಇವ ಒಬ್ಬ ಕುಡ್ಡ ನಾವ್ನು.
ಹಾ ಹಾ ಹಾ.
ಮಷಿನ್ ನೀ ಹಾಕೊಂಡಿಲ್ಲ ಓ ಯಪ್ಪ, ಮಷಿನ್ ಮೊದಲ್ ಹಾಕೊಂಬಾ.
ಅದೇ ಹೇಳತ್ತ ಅವನಿಗೆ ಮಷಿನ್ ತರ್ಲಕ್ಕೆ ನಾ ಇಲ್ಲಿ ಬಂದ್ ಕೂತಿದ.
ತೋ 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 ನಾ
ಏ ತಂಬ್ಕೊಂಡದ ನೀ ಸುಮ್ಮನೆ ಅನ್ನ ಮಾತಾಡ್ತಲ್ಲ.
ನನ್ನ ಲವ್ ಸ್ಟೋರಿ ಗೆದಡಿ, ಆ ಲವ್ ಸ್ಟೋರಿ ಹೆಂಗ್ ಹೇಳುದು? ನೀ ಮಷಿನ್ ತಂದಿಲ್ಲ ಇವ.
ಥೋ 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 ಥೋ. ಅವನ ಒಬ್ಬದು ಲವ್ ತೋದೆ ಲವ್ ತೋದೆ
ಮೈಕ್ ಹೋಗ ಇವನು ಮೈಕ್ ಹೋದು
ಮೈಕ್ ಇಲ್ಲ ಹೋದೆ ಕೊಡಿ ಲವ್ ತೋದೆ ಲವ್ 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 ತೋದೆ ಲವ್ ತೋದೆ ಇಂಥದ ಲವ್ ತೋದೆ ಒಂದು.
ಲವ್ ಮಾಡ್ಯಾನ.
ಹಾ
ಏ ಅಪ್ಪೋ ಇವ
ಇವ್ದೇ
ಇವನಿಗೆ ಲಾಭ ಯಾವಾಗ ಮಾಡಿದ್ರು ಯಪ್ಪ.
ಯಾವದ ಮುದುಕಿ ಮಾಯ
ಏಯ್ ಏ ಗೆದಡಿಯ, ಮುದುಕಿ ಮಾಡಿದತಿ ಎಳಿ ಎಳಿ ಹುಡುಗಿಯಳು
ನಾನು
ನೋಡಿದ್ದೇನೆ.
ನೋಡಿದ ಮನಸ್ ಬಾಳ ಚಲೋ ಆಕ್ಯದು.
ಮಾತಾಡು.
ಏ
ಎಟ್ ಎಟ್ ಹೊಟ್ಟೆ ಊರಿ ಒಲೆ ನಿಮಗ ಒಂದು ಹುಡುಗಿ ಬಿದ್ದಿಲ್ಲ ಅಂತೇಳಿ
ನೋ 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 ಹೆಂಗ್ ಮಾತಾಡ್ತಾನ
ಆ
ಕೊಟ್ಟತಿ ನನಗ.
ನೋಡು. ಕುದ್ದ ಕುದ್ದಾನ ಮಗ
ಎಲ್ಲಿ ಕೊಟ್ಟಿದ್ದ
ಅಣ್ಣಾರ ಎಲ್ಲ ಇವನು
ಕಾಣಿಸಲ್ಲ ಅದ ನೋಡಿಲಿ.
ಗುಡ್ಡಿನ ಇಲ್ಲ ಬರೀ ಬೆಳಗ್ಗೆ ಅವ. ಅದೇ ಅದೇ ಆಪರೇಷನ್ ಮಾಡ್ಸ್ಕೊಂಡ್ ಬರು ನೀನ್ ಒಯ್ದು
ಕುದ್ದ ಕುದ್ದ
ಸುಮ್ಮ ಚಂದ್ ಚಂದ್ ಕತ್ ಗಾಗಲ್ ಹಾಕೊಂಡಿನ.
ನಿಂದೆ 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 ಕರಾಲಿ
ಆಪರೇಷನ್ ಮಾಡ್ಸ್ಕೊಂಡ್ ಬರು ಇದಕ್ಕ ಅದಕ್ಕೆ ಅಡ್ಡಕ್ ಹೋಗಿ ಆ ಕಿವುಡ ಕುಡ್ಡ ಅದ ಕಿವುಡ ಇವನ ಲವ್ ಮಾಡ್ಯಾನಂದ್ರ ಇದು ಆಯ್ತಲ್ಲ ಯಾರಿಗೋ ಎಂತದ ಹುಡುಗಿಯರ ಅದೇನ್ ಏನವ.
ಏ ಕೇ ಏ ಗೆದಡ್ಯಾ,
ಮುದುಕಿ
ಹಾ ನಾನು ಅದೇ ಅಂದ, ನಾ ನಾಯಿ ಮರಿ ನಾನು ಅದೇ ಅನ್ಕೊಂಡಿದ್ದ ನಾಯಿನೇ ಅಂತ ಹೇಳಿ. ನಾದ ಇವನಿಗೆ ಮುದುಕಿನೂ ಬೀಳಲ್ಲ, ಅದೇ ಅಂದ ನಾ ನಾಯಿನೇ.
ಥೋ
ಏ ಗೆದಡ್ಯಾ, ಈ ಬೋಟ್ ಹೊಡಿ ನನಗ. ಈ ಕಿವುಡಗ್ ಮೊದಲ್ ಹೊಡಿ. ಯಾನ್ ಮಾತಾಡ್ಲತ್ತಾನ ಇವ ಕಿವುಡ?
ಇವ ಏನ್ ಮಾಡತ್ತ ಮಾತ?
ಕೇಳ್ಸಲ್ಲ ಬಿಡಲ್ಲ ಏನೂ ಇಲ್ಲ.
ನಾ ಎಲ್ಲ
ಹಾ
ಯಾನ್ ಯಾನ್ ಮಾಡ್ಲತ್ತಿ? ಏ ಗೆದಡೆ, ಯಾನ್ ಮಾಡ್ಲತ್ತಿ?
ಹಿಂಗ
ಹುಲಿ ಹುಲಿಗೆ
ಹಾ ಅದು ಜೋಗಪ್ಪಗಳು ಇರ್ತಾರಲ್ಲ ಅದೇ ಅಲ್ಲ. ನಾ
ಬೈಕೋ ಬೈಕೋ, ಅವನ್ ಮುಂದ್ ನಿಂತು ಬೈಕೊಂಡ್ರ ಕೇಳಿಸ್ತಾವನಿಗೆ.
ಇಲ್ಲ ನನ್ನ ನಾಯಿ ಅನ್ಲಕತ್ತಾನವ.
ಏನ್ ಹೊಯ್ಕೊಳದ ಹೊಯ್ಕೊಳತ್ತನ್ಲಿವ.
ಅದೇ ನಾಯಿ ಆತನ.
ಏ ನೀವ್ ಚಂದಾಗಿ ಬಾಯಿ ತೆರ್ದ್ ಹೇಳು, ನನಗೇನ್ ಗೊತ್ತಾಗುದು? ಬಾಯಿ ಮುಚ್ಚಿ ಮಾತಾಡ್ಲತ್ತೀರಿ. ಹಾ, ಆ ರೈಲ್ವೆದಾಗ ಇರ್ತಾರ ಅವ್ರೇ ಅಲ್ಲ? ನನಗ್ ಗೊತ್ತ ಮರ, ಇವನಿಗೆ ಅಂತ ಬೀಳ್ತಾರ ನನಗ್ ಗೊತ್ತಾ?
ಆ
ಗೆದ್ರಿ ಯಾನ್ ಹೇಳತ್ತೋ ಯಾನ್ ಅಲ್ಲತ್ತನವ ಯಾನ್ ಹೇಳ್ದಾರ ನೀ ಅವನಿಗೆ?
ಒಂದು
ಅವ ಹೇಳತ್ತಾನ ಹಿಂಗ್ ತಾಳಿ ಹೊಡೆದು ಡ್ಯಾನ್ಸ್ ಮಾಡ್ತಾರತ್ತ ಅಂತವ್ರು ಹೇಳತ್ತನವ.
ಥೋ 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 ಥೋ.
ನಿನ್ನ ಊಟ ಆಡತ್ ಎಲ್ಲಿದೆ ಹೋಗಿ ಎಲ್ಲಿದೆ ಊಟ
ಏ ಇಲ್ಲ ಇಲ್ಲಿ ಇಲ್ಲ ಇಲ್ಲಿ ಹೊಡಿಯವನಿಗೆ ಹೊಡಿಯವನಿಗೆ.
ಏ ದೊಡ್ಡ ದೊಡ್ಡ ನಾನ್ ನಾ ಹಂಗ ಅಂದೆ ಅಂದಿಲ್ಲೋ.
ಕಾಣಸಲ್ಲ ನನಗ್ ಬಾ, ಇಲ್ಲ ಅಂದ್ರ ನನ್
ಏ ಇಲ್ಲಿ
ಏ
ತೊಳ್ಳೆ ಬಿಡಿಸಿದ ಖರೆ.
ಕೊಡ್ರಿ, ಇಲ್ಲಿ ಇಲ್ಲಿ ಕುಂಡ್ರು,
ಅವನ
ಇಲ್ಲಿ ಕುಂಡ್ರಿ. ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ. ಯಾನ್ ದೋಸ್ತ ನೋಡಿ, ಯಾನ್ ಲವ್ ಲವ್ವಿ ನೀ ಚಕ್ಕಗರ ಮಾಡು ನಾಯಿಗರ ಯಾನ್ ಮಾಡಿದ್ರು ಲವ್, ನಿನ್ ಮನಸ್ಸು ಕೂಡ್ಯದ ಅಂದ್ರ ಬಳಕ್ ಮುಗಿತ್. ನೀ ವಿಚಾರ ಮಾಡ್ಬೇಡ. ಆಯ್ತು, ಯಾನ್ ಮಾಡ್ಲಾರ್ದ್ ಮಾಡಿದಿ?
ಮತ್ತ ಅದೇ ಹತ್ತಿಲ್ಲ ಓ ನೀ ಲವ ಮುದುಕಿ ಚಕ್ಕ ಹತ್ತಿ ಎಂತ ಹೆಂಗ್ ಹುಡುಗಿ ಮಾಡಿ ದೇವತೆ ಇದ್ದಂಗ ಆಕಿ.
ಏ ದೇವತಿನ ಹೋ ಮರ ಬಿಡು, ಯಾನಿದ್ರು ಮನುಷ್ಯನೇ ಅಲ್ಲೋ, ಅದ್ರಾಗ ಏನಾಗೋದು, ಎಲ್ಲ ಮನುಷ್ಯನೇ ಇರ್ಲಿ ತೋ.
ನಿನ್ನ ಮುಂದ ನಿನ್ನ ಮುಂದ್ ನಿಂತು ಹೊಯ್ಕೊಂಡ್ರು ಈ ಮಷಿನ್ ಎಲ್ಲಿ ಇಟ್ಟಿದ್ ಓ ಮಾರಾಯ, ನಿನ್ನ ಮುಂದ್ ನಿಂತು ಹೊಯ್ಕೊಂಡ್ರು ತಾಪ ಆಲತ್ ನನಗೆ ಫುಲ್.
ಏ ಇರ್ಲಿ ತೋ, ನಿನಗ್ ಕುಣ್ಸ್ಕೊಂಡ್ ಬರ್ತೀನಿ ತೋ, ಮಷಿನ್ ಕಣ್ ಕಾಣ್ಸಂತ ವಿಚಾರ ಮಾಡ್ಬೇಡ ಬಿಡು. ಎದಕ್ ವಿಚಾರ ಮಾಡ್ಲತ್ತಿದಿ?
ಗೆದ್ರ್ಯಾ ಏ ಗೆದ್ರ್ಯಾ
ಮಿತ್ತಾನ ಮಿತ್ತಾನ.
ಮಿಷನ ಅದೇ ತರುಣಲ್ಲ ಇವನಿಗೆ
ಹಾ ನಿನ್ನ ನಿನ್ನಗ ಹಾ
ನಂದು. ಏ ನನ್ ಕಿವಿ ಕೆಲ್ಸನ ಒಕ್ಕಟ್ ಬಿಟ್ಟಿನ, ಕಿವಿ ಕೆಲ್ಸಕ್ ಚಾಲೋ ಅವನು ಒಗದಿನಿ. ಅದೇ ಅವನಿ ಅದು ಬಾದ್ ಬಿದ್ದದ. ಆ ಐಗೋಳ ಮುಲ್ಲಾಗ ಒಬ್ಬನಿಗೆ, ಸ್ವಾಮಿಗಳ ಮುಲ್ಲಾಗ ಒಬ್ಬನಿಗೆ ಒಂದ್ ಮಿಷನ್ ತರೋದ, ಇವನಿಗಿಟ್ ಕಣ್ಣ ಇದು ಕುಂಡ್ರಿಸಿ ಆಪರೇಷನ್ ಮಾಡ್ಸ್ಕೊಂಡ್ ಬರ್ನು.
ನಿನಗೇನ ಕೇಳಿಸ್ತಾವ ಕಿವಿ.
ಏ ನೀ ಏನ್ ಮಾತಾಡತ್ತೀವೋ, ನಿನ್ನ ಬಾಯಿ ತರದ ಮಾತಾಡತ್ ಹೇಳ್ತೀನಿ, ಬರೇ ಬಾಯಿನೇ ಬಡಿತಲ್ಲ, ಅವಾಜರ ಯಾವ್ದಿಲ್ಲ ನಿನ್ನ ಬಾಯಾಗ. ಏನ್ ನಿನಗೊಂದ್ ಬುಂಗ ಕುಣ್ಸ್ಕೊಂಡ್ ಬರ್ನು
ಏಯ್ ಗೆದ್ರ್ಯಾ ಗೆದ್ರ್ಯಾ ನೋಡು ಇವನು
ಓ ಚಲೋ ಚಲೋ ದೋತ ಗಂಟ್ ಖರೀದಪ್ಪ ನನಗ.
ನೀ ಹೊಯ್ಕೋತ ನಡು ಮಾತಾಡಕ್ ಬರ್ಲ ಗೆದಡ ಏ ಮಾಡ್ತಿ. ಇವ ಹೊಯ್ಕೋತ ಮಾತಾಡೋದು ಕೇಳ್ಸಲ್ಲ ಇವನಿಗೆ. ಹೋಗ್ ನಡಿ, ಅವ್ನ ಅವ್ನ ಲವ್ ಸ್ಟೋರಿ ನಿಮ್ ಮುಂದೆ ಹೇಳ್ದ ನಾನೇ ಹೋಗಿ ಮನಸ್ ಬಿಚ್ಚಿ ಮಾತಾಡಿ ಹೇಳ್ತ
ನೋಡು. ಅವ ಬ್ರೇಕಪ್ ಮಾಡ್ತಾನಂತ ನಿನ್ ಕಾಲಾಗಿನ.
ಹೊಯ್ಕೋರ ತೋ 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 ಏ ನಡಿ ನಡಿ ಗೆದ್ರೆ ನಡಿ ಬಾ ಎಲ್ಲಿ
ಏ ಏ ಏ ಏ ಅಮ್ಮ ಕೊಂದದ ಅವಂದೆಲ್ಲ ಪಾಪ ಹಗ ಸಿದ್ಧ ಬಿದ್ದ ಅವನು.
ಏ ಇರ್ಲಿ, ಹೊಡೆದ್ ಗಿಡದ ಹೋಗ್ಯಾಕೀಗವ ಹಳ್ಳ ಹಿಡಿಸಿಟ್ಟೆ ಒಂದು. ಏನ್ ಮಾತಾಡ್ತಾವ, ಏನ್ ಚಕ್ಕ ಆತ ಇದು ಆತ, ಹೋಗಿ ಹಿಡಿ ಅವನಿಗೆ, ಹೋಗಿ ಹೊಡೆದ್ ಗಿಡದ ಅವ ಆಕಿಗೆ.
ಹೊಯ್ಕೊಳ್ಳ ನಿನ್ನ ಬಂದ
ನೀ ಯಾಕೆ ಹೊಯ್ಕೊಳತ್ತದಲ್ಲ?
ಅವ
ಗೊತ್ತದ ನನಗ ಚಕ್ಕ ಮಾಡೋಣ ಅನ್ನೋದು ಗೊತ್ತದ, ಮತ್ ನೀ ಏನ್ ಡ್ಯಾನ್ಸ್ ಹೊಡಿ ಮಾಡಿ ಹೇಳ್ತಿ?
ತಕ್ಕ ಇಲ್ಲ.
ಹಾ
ಒದಗೆ ಒದಗೆ
ಅದೇ ಹೋಗ್ ಮೇಕಪ್ ಮಾಡಿರ್ತಾರ, ನೀವ್ ಹುಚ್ಚಿದ್ರಿ ನಿಮ್ಗೆ ಏನು ಕಾಣಿಸಲ್ಲ, ಅವನಿಗೆಲ್ಲ ಗೊತ್ತಾಗ್ತದ. ಮುಂದ್ ಹೋಗಿ ನೀ ಹೋಗಣ.
ಏ ಅವ ಮಾಡ್ಕೊಳತ್ತಾನಲ್ಲೋ, ನೀನ್ ನೀ ಮಾಡ್ಕೊಳಕತ್ತೀರಿ.
ಏ ಮರಯ ಹೋರ್ ಹೋ ಮರ ಹೋರ್, ನನ್ ಮುಂದಿಂದು ಬಾಯಾಗ ಬೊಂಗಾರ ಇಟ್ಕೋ, ಯಾಕಡೆ ಮಾತಾಡ ಏನ್ ಕೇಳ್ಸಲ್ದು ಬಿಡಲ್ದು ಅವಾಗ.
ನೀ ಇದು ಇದು ನೀನು ಕೈ ತುಲ್ ಹಲ ಹಲ ನಿಂದು ಯಾಕ
ಏ ನೀನ ಗೆದಳು ಪ್ಯಾ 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 ಮಾಡ್ಕೋತ ಬಂದಾನ ಇಲ್ಲಿ ಹೊಲಸು
ನಿನ್ನ ಬೆತ್ತನ ಯಾಕೋ ಬಾ ಮತ್ ಮತ್ ಮಾತಾಡ್ತಾನೆ.
ಹೋತಿಲ್ಲ. ಅದು ಅದ್ರದೊಂದ್ ಹಳ್ಳ ಹಿಡಿಸ್ ಕಳ್ಸಿದಿ, ಅದ್ರ ಕಿವಿ ಕೇಳ್ಸಲ್ಲ ಅಂತೇಳಿ ಅದಕ್ಕ ಹಚ್ಕೊಡ್ದಿ. ಅವ್ನಿಗೆ ಆಪರೇಷನ್ ಮಾಡಿ ಕಿವಿ ಇದು ಮಷಿನ್ ಹಾಕೊಂಡ್ ಬರ್ಬೇಕಂದಿದನ.
ನೀ ಹತ್ತೆ ಹತ್ತನಾಗ ಹತ್ತೆ ಮಾತಾ ಬನ್ನಿ.
ಅಲ್ಲೇನ ಹಚ್ಚಿ ಮಾತಾಡ ಪೆ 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 ಮಾಡ್ಕೋತ ನೀನ್ ಹೆಟ್ಟೆ ನೀನು
ಪೇ ಪೇ ಅನ್ನೋದು ಹೇಳ್ತಾನೆ ಯಾವ ಪೆಪೆ ಆತ ಇದಾಗ ನಿನ್ನ
ಕಿವಿ ಅವನಿಗೆ ಕಿವಿ ಕಿವಿ ನನಗೆ ಕಿವಿ ಕೇಳಿಸಲತ್ತ ಮಾಡಿದೆ ನನಗೆಲ್ಲ
ಕಿವ್ಯಾಗ ಹಾಕುವ
ಎಲ್ಲ ಕೇಳಿಸ್ತಾವ ನನಗ ಕಿವಿ ನನಗ ಹರಿ ಬಿಡ್ತೀನಿ ಬಿಟ್ಟಂದ್ರ ನೀನ
ಯಾವ ಕೈ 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 ಬಿತ್ತು ಬರ್ತನೆ.
ಕೈ ಏನ್ ಬಿಡ್ತಿ ಬಿಟ್ಟಿನ ಮೊದಲೇ.
ಆ ಮೊದ್ಲ ಕೈ ಮುದ ನಂದು.
ಹ್ಮ್ ಅಲ್ಲ ನಿನಗ ಎದಡ ಪ್ಯಾ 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 ಮಾಡ್ಕೋತ ಬಂದಾನ ಇಲ್ಲಿ.
ಪೆ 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 ಅನ್ಬದ.
ಏನ್ ಅನ್ಬಾರ್ದು ನಿನಗ, ಬಾಯಾಗ ಅವಾಜ್ ಬರಂಗಿಲ್ಲ ಏನಿಲ್ಲ, ಏನ್ ಮಾತಾಡ್ತೋ ಏನ್ ಮನ ತಿಳಂಗಿಲ್ಲ ಬಿಡಂಗಿಲ್ಲ.
ಹಾ ನಿನ್ನ ನಿನ್ನ ಕೇಳ್ತದ ನಿಂದು
ಕಿವ್ಯಾಗ ಏನ್ ಗೂಂಟ್ ಗಿಂಟ್ ಹಾಕೊಂಡಿದಿ ಕೇಳ್ಸಲ್ಲ, ನೀ ಮಾತಾಡಿದ್ ನಿನಗಾರ ಕೇಳಿಸ್ತದೇನು?
ಗುಂತೆಲ್ಲ ನೋಡೋಣ ಸುಮ್ಮನೆ ಏನಾರ ಮಾತಾಡ್ತಲ್ಲ ಏನ ನಿನ್ನ ಮಾತು
ಏನಿಲ್ಲ. ಏ ಏನತ್ತಿ ಒಲೆ ನೀ? ಏನ್ ಒಲೆ ಏನ್ ನಿಂದು? ಆ
ನಮ್ಮ ಅಪ್ಪಗಾರ ಕರ್ಕೊಂಬರ್ತೀನಿ ನಾ.
ನಿಮ್ಮ ಅಪ್ಪಗಾರ ಮುತ್ಯಾಗಾರ ನಿಮ್ಮ ಆಯಿಗಾರ ಕರ್ಕೊಂಬಾ, ನಿನಗ ಏನ್ ಮಾತಾಡ್ಲಿಕ್ ಬರಲ್ದ ಏನಿಲ್ಲ. ಪ್ಯಾ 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 ಮಾಡ್ಕೋತ ಬಂದಾನಿಲ್ಲಿ.
ನಿನ್ ನೋಡ್ಕೋತೀನಿ ನಿನಗ ನಾಳೆಗೆ ಕರ್ಕೊಂಬರ್ತಾನ ನಮ್ಮ ಅಪ್ಪಗಾರ.
ಹೋಗ ಹೋಗು ನೋಡಿದ ಬಾ ಮಂದಿ ನೋಡಿದ್ ಹೋಗಿ ನೀನಂತಾರ.
ನೀ ಇಲ್ಲೇದು ಇಲ್ಲೇದು ನೀ ಇಲ್ಲೇದು ಹತ್ತು ಮಂದಿ ಕರ್ಕೊಂಬರ್ತೀನ.
ಏ ನೀ ಬಾಯಿ ತರದ ಮಾತಾಡೋ.
ಏ ಕಕ್ಕ ಕಕ್ಕೊಂಬತ್ತೇನ ಕಕ್ಕೊಂಬತ್ತೇನ.
ಏ ಏನತ್ತಿ ನೀ?